ಹಲೋ ಸ್ನೇಹಿತರೆ, ನೀವೀಗ ನೋಡ್ತಾ ಇದ್ದೀರಾ Chanchal Media. ಭಾರತದಲ್ಲಿರುವ ಮಲ್ಟಿನ್ಯಾಷನಲ್ ಕಂಪನಿ ಮುಂತಾದ ಕಂಪನಿಗಳಲ್ಲಿ ಕೆಲಸ ಮಾಡುತ್ತಿರುವಂತಹ ಎಂಪ್ಲಾಯೀಸ್, ಉದ್ಯೋಗಿಗಳಿಗೆ ನೀಡಲಾಗುವ ಪಿಂಚಣಿ ಮತ್ತು ಉಳಿತಾಯದ ಒಂದು ಯೋಜನೆಯಾಗಿದೆ ಪಿ ಎಫ್ ಅಥವಾ ಪ್ರೊವಿಡೆಂಟ್ ಫಂಡ್. ಈ ಉದ್ಯೋಗಿಗಳಿಂದ ತಿಂಗಳಿಗೆ ನಿಶ್ಚಿತ ಶತಮಾನ, ನಿಶ್ಚಿತ ಪರ್ಸೆಂಟೇಜ್, ಒಂದು ಪರ್ಸೆಂಟೇಜ್ ಹಣವನ್ನು ಪಿ ಎಫ್ ಖಾತೆಗೆ ವರ್ಗಾಯಿಸಲಾಗುತ್ತದೆ. ಈ ಪಿ ಎಫ್ ಖಾತೆಯಲ್ಲಿ ನಿಮ್ಮ ಹಣ ಎಷ್ಟು ಇದೆ, P F balance, P F ಅಕೌಂಟ್ನಲ್ಲಿರುವ balance ಎಷ್ಟು ಎಂದು ತಿಳಿದುಕೊಳ್ಳಲು ಅತಿ ಸುಲಭವಾದ ಮತ್ತು ಇಂಟರ್ನೆಟ್ ಇಲ್ಲದೆ ಉಪಯೋಗಿಸಬಹುದಾದಂತಹ ಒಂದು ಮಾರ್ಗವಾಗಿದೆ ಮಿಸ್ಡ್ ಕಾಲ್ ಮೂಲಕ ಪಿ ಎಫ್ ಬ್ಯಾಲೆನ್ಸ್ ತಿಳಿಯುವುದು. ತಿಂಗಳಿಗೊಮ್ಮೆ ನಿಮ್ಮ ಸ್ಯಾಲರಿಯಿಂದ, ನಿಮ್ಮ ವೇತನದಿಂದಲೇ ಕಟ್ ಆದಂತಹ ಹಣವು ಪಿ ಎಫ್ ಖಾತೆಗೆ ತಲುಪಿದೆಯೇ ಎಂದು ತಿಳಿದುಕೊಳ್ಳಲು ಹಾಗೂ ನಿಮ್ಮ ಭವಿಷ್ಯದ ಯೋಜನೆಗಳಿಗೆ, ಫೈನಾನ್ಷಿಯಲ್ ಪ್ಲಾನಿಂಗಿಗೆ ಪಿ ಎಫ್ ಖಾತೆಯಲ್ಲಿ ಎಷ್ಟು ಹಣ ಇದೆ ಎಂದು ತಿಳಿದುಕೊಳ್ಳುವುದು ಅತಿ ಮುಖ್ಯವಾಗಿರುತ್ತದೆ. ಪಿ ಎಫ್ ಖಾತೆಯನ್ನು, ಪಿ ಎಫ್ ಖಾತೆಯಲ್ಲಿರುವ ಅಮೌಂಟನ್ನು ಮಿಸ್ಡ್ ಕಾಲ್ ಮೂಲಕ ನೀವು ಪರಿಶೀಲಿಸಲು ನಿಮಗೆ U A N number, unified account number, ಅಂದರೆ ಆಧಾರ್ ಕಾರ್ಡ್ನಂತಿರುವ ಯುನಿಫೈಡ್ ಅಕೌಂಟ್ ನಂಬರ್, ಹನ್ನೆರಡು ಅಂಕಿಯ ಆಧಾರ್ ಕಾರ್ಡ್ನಂತಿರುವ ಯುನಿಫೈಡ್ ಅಕೌಂಟ್ ನಂಬರ್ ಗೊತ್ತಿರಬೇಕು. ಇದನ್ನು ಎಂಪ್ಲಾಯರ್ ಅಥವಾ ಕಂಪನಿ ನೀಡಿರುತ್ತದೆ, ಎಚ್ ಆರ್ ಡಿಪಾರ್ಟ್ಮೆಂಟ್ನವರು ನೀಡಿರುತ್ತಾರೆ. ಎರಡನೇದಾಗಿ, ಯುನಿಫೈಡ್ ಅಕೌಂಟ್ ನಂಬರ್ನೊಂದಿಗೆ ರಿಜಿಸ್ಟರ್ಡ್ ಆಗಿರುವಂತಹ ಮೊಬೈಲ್ ನಂಬರ್ ಮೊಬೈಲ್ ನಂಬರ್ ಮೂಲಕವಾಗಿರಬೇಕು ನೀವು ಫೋನ್ ಮಾಡೋದು, ಕಾಲ್ ಮಾಡೋದು. ಮೂರನೇದಾಗಿ, ನೀವು ಯಾವ ನಂಬರಿಗೆ ಕರೆ ಮಾಡಬೇಕೋ ಆ ನಂಬರ್ ಕರೆಕ್ಟಾಗಿ ನಿಮಗೆ ಗೊತ್ತಿರಬೇಕು, ಅದು ತಪ್ಪಬಾರದು. ಈಗ ನಾವು ಮಿಸ್ಡ್ ಕಾಲ್ ಮೂಲಕ ಪಿ ಎಫ್ ಬ್ಯಾಲೆನ್ಸ್ ಅನ್ನು ಚೆಕ್ ಮಾಡುವ ವಿಧಾನವನ್ನು, ಹಂತಗಳನ್ನು ತಿಳಿದುಕೊಳ್ಳೋಣ. ಪಿ ಎಫ್ ಅಕೌಂಟ್ನಂತೆ ಪಿ ಎಫ್ ಖಾತೆಯಲ್ಲಿರುವ ಹಣವನ್ನು ನೀವು ಚೆಕ್ ಮಾಡಬೇಕಂದ್ರೆ ನಿಮ್ಮ U A N number, unified account number activate ಆಗಿರಬೇಕು. ನಿಮಗೆ ಯು ಎ ಎನ್ ನಂಬರ್ ಗೊತ್ತಿಲ್ಲ ಅಂದರೆ ನೋ your U A N ಅಂತ ಕಮೆಂಟ್ ಮಾಡಿ, ನಾವು ಲಿಂಕ್ ಕಳುಹಿಸುತ್ತೇವೆ. ಅದರಲ್ಲಿ ನಿಮ್ಮ U A N number find out ಮಾಡುವ, ಕಂಡು ಹಿಡಿಯುವ ವಿಧಾನವನ್ನು ತಿಳಿಸಲಾಗುವುದು. ನಂತರ ಎರಡನೇದಾಗಿ, ಯು ಎ ಎನ್ ನಂಬರ್ ಗೊತ್ತಿದ್ರು ನಿಮ್ಮ U A N number activate ಆಗಿಲ್ಲ ಅಂದರೆ, ಸಕ್ರಿಯಗೊಳಿಸಿಲ್ಲ ಅಂದರೆ, ಸಕ್ರಿಯಗೊಳಿಸಿ ಆಲ್ರೆಡಿ ಇರುತ್ತೆ, ಇನ್ನು ನಿಮ್ಮದು ಸಕ್ರಿಯಗೊಳಿಸಿಲ್ಲ ಅಂದರೆ ನಿಮಗೆ ಮಿಸ್ಡ್ ಕಾಲ್ ಕೊಡುವ ಸಂದರ್ಭದಲ್ಲಿ ಪಿ ಎಫ್ ಬ್ಯಾಲೆನ್ಸ್ ತೋರಿಸುವುದಿಲ್ಲ. ಅದಕ್ಕಾಗಿ ನೀವು P F account P F balance ಬಂದಿಲ್ಲ ಅಂದರೆ ನೀವೇನು ಮಾಡಬೇಕು, ನಿಮ್ಮ U A N number activate ಆಗಿದೆಯಾ ಅಂತ ಚೆಕ್ ಮಾಡಬೇಕು. U A N number activate ಆಗಿಲ್ಲ ಅಂದರೆ ನೀವು ಯು ಎ ಎನ್ ನಂಬರ್ ನೀವೇ ನಿಮ್ಮ ಮೊಬೈಲ್ನಲ್ಲೇ U A N number activate ಮಾಡಬಹುದು. ಯು ಅದಕ್ಕೆ ನೀವು activate U A N number ಅಂತ ಕಮೆಂಟ್ ಮಾಡುವುದಾದರೆ ನಾವು ಲಿಂಕ್ ಕಳುಹಿಸಿಕೊಡುತ್ತೀವಿ.
ಮೊದಲನೇದಾಗಿ ನೀವು ತಿಳಿದಿರಬೇಕು ಅಂದರೆ ಪಿ ಎಫ್ ಕಾ ಪಿ ಎಫ್ ಖಾತೆಯ ಹಣವನ್ನು ಪರಿಶೀಲಿಸಲು ಮಿಸ್ಡ್ ಕಾಲ್ ಕೊಡುವ ಮುನ್ನ ನೀವು ಪ್ರಮುಖವಾಗಿ ತಿಳಿದಿರಬೇಕಾದ ಒಂದನೆಯ ಅಂಶ ಎಂದರೆ ನಿಮ್ಮ U A N number activate ಆಗಿರಬೇಕು. ಎರಡನೆಯದಾಗಿ ನಿಮ್ಮ ಯು ಎ ಎನ್ ನಂಬರ್ನೊಂದಿಗೆ ರಿಜಿಸ್ಟರ್ಡ್ ಆಗಿರುವ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕು. ಯು ಎ ಎನ್ ನಂಬರ್ ಮತ್ತು ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕು. ಆ ನಂಬರ್ನಿಂದಲೇ ನೀವು ಏನು ಮಾಡಬೇಕಾಗುತ್ತೆ, ಮಿಸ್ಡ್ ಕಾಲ್ ಕೊಡಬೇಕಾಗುತ್ತದೆ. Zero double one double two nine zero one four zero six ಇದು ಒಂದನೇ ನಂಬರ್. ಇದಕ್ಕೆ ನೀವು ಕರೆ ಮಾಡಿ ಚೆಕ್ ಮಾಡ್ಬೋದು ನಿಮ್ಮ ಬ್ಯಾಲೆನ್ಸ್. ಏನಿಲ್ಲ, ನೀವು ಒಂದು ಮಿಸ್ಡ್ ಕಾಲ್ ಕೊಡಿ. ಮಿಸ್ಡ್ ಕಾಲ್ ಕೊಟ್ಟು ಎರಡು ರಿಂಗ್ ಆದ ನಂತರ ಕಟ್ ಮಾಡಿ. ಅಲ್ಲದಿದ್ದರೆ ಎರಡು ರಿಂಗ್ ಆಗುವಾಗ ಆಟೋಮೆಟಿಕ್ ಆಗಿ ಕಟ್ ಆಗುತ್ತೆ. ಕಟ್ ಆದ ನಂತರ ನಿಮಗೊಂದು ಮೆಸೇಜ್ ಬರುತ್ತೆ. ಮೆಸೇಜ್ ಈ ಫಾರ್ಮ್ಯಾಟ್ನಲ್ಲಿರುತ್ತೆ, ಮೇಲೆ ಕಾಣಿಸುತ್ತಿರುವಂತಹ ಫಾರ್ಮ್ಯಾಟ್ನಲ್ಲಿರುತ್ತೆ. ಅದರಲ್ಲಿ ನಿಮಗೆ ಪಿ ಎಫ್ ಬ್ಯಾಲೆನ್ಸ್ ನೋಡ್ಬೋದು, ಪಿ ಎಫ್ ಬ್ಯಾಲೆನ್ಸ್ ತೋರಿಸ್ತಾ ಇರುತ್ತೆ. ಆದ ನಂತರ ನೀವು ಮಾಡಿರುವಂತಹ ಲಾಸ್ಟು ಮೂರು ಏನಿದೆ ಟ್ರಾನ್ಸಾಕ್ಷನ್ ಇದೆ ಏನಿದೆ ಅದನ್ನು ತೋರಿಸ್ತಾ ಇರುತ್ತೆ. ಅದಂತರ ಹಲವಾರು ಇನ್ಫಾರ್ಮೇಷನ್ಗಳು ಆ ಮೆಸೇಜಲ್ಲಿರುತ್ತೆ. ಆ ಮೆಸೇಜ್ ಈ ಥರ ಈ ಫಾರ್ಮೆಟ್ನಲ್ಲಿರುತ್ತೆ. ಓಕೆ, ಒಂದನೇ ನಂಬರ್ ಅದೇ ನಾನು ಈಗ ಹೇಳಿದ್ದೆ ನೋಡಿ, ಈ ಸ್ಕ್ರೀನಲ್ಲಿ ತೋರಿಸ್ತಾ ಇದೆ ನೋಡಿ, zero double one double two nine zero one four zero six. ಎರಡನೇ ನಂಬರ್ ಈಗ ಸ್ಕ್ರೀನ್ನಲ್ಲಿ ತೋರಿಸ್ತಾ ಇದೆ, double nine double six zero triple four two five. ಎರಡನೇ ನಂಬರ್ ಸ್ವಲ್ಪ ಈಸಿ ಇದೆ, double nine double six zero triple four two five ಅಂತ. ಓಕೆ, ಇನ್ನು ನೀವು ಮಿಸ್ಡ್ ಕಾಲ್ ಕೊಟ್ರಿ, ಕೊಟ್ಟ ನಂತರ ನಿಮಗೆ ಎಸ್ ಎಮ್ ಎಸ್ ಬರ್ತಿಲ್ಲ ಅಂದರೆ ನೀವೊಮ್ಮೆ ನಿಮ್ಮ ಏನಿದೆ ನೆಟ್ವರ್ಕ್ ಏನಿದೆ ಅದನ್ನು ಚೆಕ್ ಮಾಡಿ ಮೊದಲನೇದಾಗಿ. ಎರಡನೇದಾಗಿ ಮೊಬೈಲ್ ನಂಬರ್ ಲಿಂಕ್ ಆಗಿದೆ ಅಂತ ನೋಡಬೇಕು. ಮೂರನೇದಾಗಿ ನೀವು ಟೈಪ್ ಮಾಡಿ ಫೋನ್ ಮಾಡಿರುವಂತಹ ನಂಬರ್ ಏನಿದೆ ಆ ನಂಬರ್ ಕರೆಕ್ಟ್ ಇದೆಯಾ ಅಂತ ನೋಡಿ. ನಾಲ್ಕನೇದಾಗಿ ನಿಮ್ಮ U A N number activate ಆಗಿದೆ ಅಂತ ತಿಳಿದುಕೊಳ್ಬೇಕು. ಓಕೆ, ಇಷ್ಟೇ. ಇಷ್ಟು ವಿಷಯಗಳನ್ನು ನೀವು ಗಮನದಲ್ಲಿಟ್ಕೊಂಡ್ರಿ ಅಂದರೆ ನಿಮಗೆ ಯಾವಾಗ ಬೇಕಾದರೂ ನಂತರ ಫಸ್ಟಿಗೆ ಒಮ್ಮೆ U N number activate ಆಗಿರಬೇಕು, ಆದ ನಂತರ P U N number mobile ನಂಬರ್ನೊಂದಿಗೆ link ಆಗಿರಬೇಕು. ಆದ ನಂತರ ನೀವು ಯಾವಾಗ ಪಿ ಎಫ್ ಬ್ಯಾಲೆನ್ಸ್ ಚೆಕ್ ಮಾಡಬೇಕಂತ ಇದೆ, ಈ ನಂಬರಿಗೊಂದು ಅದು ನಂಬರ್ ಒಂದು ಆ್ಯಡ್ ಮಾಡಿ ಇಟ್ಕೊಂಡ್ರೆ ಆ ನಂಬರಿಗೊಂದು ಮಿಸ್ ಕಾಲ್ ಕೊಟ್ಟರೆ ಸಾಕು. ನಂತರ ನಿಮ್ಮ ಆಗಲೇ ನಿಮಗೆ ಒಂದು ಮೆಸೇಜ್ ಬರುತ್ತೆ. ಆ ಮೆಸೇಜ್ನಲ್ಲಿ ಪಿ ಎಫ್ ಬ್ಯಾಲೆನ್ಸ್ ಎಷ್ಟಿದೆ ಮತ್ತು ನೀವು ಮತ್ತು ನೀವು ಲಾಸ್ಟ್ ಮಾಡಿರುವಂತಹ ಟ್ರಾನ್ಸಾಕ್ಷನ್, ಅದರೊಂದಿಗೆ ಕೆಲವೊಂದು ಇನ್ಫಾರ್ಮೇಷನ್ಗಳು ನೀವು ತಿಳಿದಿರಬೇಕಾದಂತಹ ಇನ್ಫಾರ್ಮೇಷನ್ಗಳು ನಿಮಗೆ ದೊರೆಯುತ್ತೆ. ಇನ್ನು ಮಿಸ್ಡ್ ಕಾಲ್ ಕೊಟ್ಟು ಕೊಡುವಂತಹ ಸಂದರ್ಭದಲ್ಲಿ ನಿಮಗೆ ಏನು ಬರ್ತಾ ಇಲ್ಲ, ಮೆಸೇಜ್ ಬರ್ತಿಲ್ಲ ಅಂದರೆ ಮತ್ತು ಬೇರೊಂದು ನಮ್ಮ ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ಏನು ತೋರಿಸ್ತಾ ಇದೆ ಅಂದರೆ ಮೆಸೇಜ್ ಮೂಲಕ ಎಸ್ ಎಮ್ ಎಸ್ ಮೂಲಕ ನೀವೊಂದು ಫಾರ್ಮೆಟ್ನಲ್ಲಿ ಎಸ್ ಎಮ್ ಎಸ್ ಕಳಿಸಬೇಕಾಗುತ್ತೆ ಮತ್ತೊಂದು ನಂಬರಿಗೆ, ಬೇರೆ ನಂಬರ್, ಈ ನಂಬರ್ ಅಲ್ಲ. ಆ ನಂಬರಿಗೆ ನೀವು ಎಸ್ ಎಮ್ ಎಸ್ ಕಳುಹಿಸಿದ ನಂತರ ನಿಮಗೆ ಈ ಫಾರ್ಮೆಟಲ್ಲಿ ಏನು ಬರುತ್ತೆ, ಪಿ ಎಫ್ ಬ್ಯಾಲೆನ್ಸ್ ಕೂಡ ತೋರಿಸುತ್ತೆ, ಟ್ರಾನ್ಸಾಕ್ಷನ್ ಮತ್ತು ಹಲವಾರು ವಿಷಯಗಳನ್ನು ಒಳಗೊಂಡಿರುವಂತಹ ಒಂದು ಮೆಸೇಜ್ ಬರುತ್ತೆ. ಎಸ್ ಎಮ್ ಎಸ್ ಮೂಲಕ ಕೂಡ ನೀವು ನಿಮ್ಮ ಪಿ ಎಫ್ ಬ್ಯಾಲೆನ್ಸನ್ನು ಪರಿಶೀಲಿಸಬಹುದಾಗಿದೆ. ಎಸ್ ಎಮ್ ಎಸ್ ಕೂಡ ಆಗಲಿಲ್ಲ, ಮಿಸ್ಡ್ ಕಾಲ್ ಕೂಡ ಆಗಲಿಲ್ಲ ಅಂದರೆ ಇ ಪಿ ಎಫ್ ಒ ಅಂತ ಒಂದು ಪೋರ್ಟಲ್ ಇದೆ, ವೆಬ್ಸೈಟ್ ಇದೆ. ಅದರ ಲಿಂಕ್ ಬೇಕಾದರೆ ನೀವು E P E P F O portal ಅಂತ ಕಳಿಸಿದರೆ, ನಾನು ಕಮೆಂಟ್ ಮಾಡಿದರೆ ನಾನು ಲಿಂಕ್ ಕಳಿಸಿಕೊಡ್ತೀನಿ. ಅದರಲ್ಲಿ ನೀವು ಹೋಗಿ ನೀವು ಪಿ ಎಫ್ ಬ್ಯಾಲೆನ್ಸ್ ಚೆಕ್ ಮಾಡ್ಬೋದು. ಅದನ್ನು ಕೂಡ ನಾವು ವಿಡಿಯೋ ಮಾಡಿದ್ದೇವೆ. ಆನಂತರ ನಿಮಗೆ ಅದು ಆಗಿಲ್ಲ ಅಂದರೆ ಉಮಂಗ್ ಅಂತ ಒಂದು ಆ್ಯಪ್ ಇದೆ, ಭಾರತ ಸರ್ಕಾರದ ವೆರಿಫೈಡ್ ಆಗಿರುವಂತಹ ಉಮಂಗ್ ಆ್ಯಪ್. ಆ ಉಮಂಗ್ ಆ್ಯಪ್ ಮೂಲಕ ನೀವು ನಿಮ್ಮ ಪಿ ಎಫ್ ಬ್ಯಾಲೆನ್ಸನ್ನು ಚೆಕ್ ಮಾಡಬಹುದಾಗಿದೆ. ಈ ವಿಡಿಯೋ ನಿಮ್ಮ ಪಾಲಿಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದು ನಮ್ಮ ಕೊನೆಯ ಭೇಟಿ ಆಗದಿರಬೇಕು. ಓಕೆ, ನಾವು ಮತ್ತೊಮ್ಮೆ ಕಾಣಬೇಕು ಅಂದರೆ ದಯವಿಟ್ಟು ನಮ್ಮ Chanchal Media ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. ಇನ್ನಷ್ಟು ಇನ್ಫಾರ್ಮೇಷನ್ಗಳನ್ನು ನಾವು ನಿಮಗೆ ತಲುಪಿಸಲು ಪ್ರಯತ್ನಿಸ್ತಾ ಇದ್ದೀವಿ. ನಿಮಗೇನಾದರೂ ಯಾವುದಾದ್ರೂ ವಿಷಯದಲ್ಲಿ ಗೊತ್ತಬೇಕು ಗೊತ್ತಿರಬೇಕು, ಏನು ಪಿ ಎಫ್ ಅಡ್ವಾನ್ಸ್ ವಿಡ್ರಾಲ್ ಮಾಡೋದು ಹೇಗೆ ಮುಂತಾದ ಅನೇಕ ವಿಷಯ, ಯಾವುದೇ ವಿಷಯಗಳು ಪಿ ಎಫ್ ಸಂಬಂಧಿತ ಅಥವಾ ಟೆಕ್ನಾಲಜಿ ಸಂಬಂಧಿತ ಯಾವುದೇ ಡೌಟ್ ಇದೆ ಅಂದರೆ ನೀವು ಕಮೆಂಟ್ ಮಾಡಿ, ನಮಗೆ ಗೊತ್ತಿರೋದು ನಮ್ಮ ನಾವು ನಿಮಗೆ ತಿಳಿಸಿಕೊಡ್ತೀವಿ. Okay, thank you.